ಧನ್ಯವಾದಗಳು ಎಲ್ರಿಗೂ.
ಹೇಳೋಣ.
Thank you so much.
Kichcha ಸುದೀಪರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಹಾಗೂ ನಮ್ಮ ಸಿಂಧನೂರು ತಾಲೂಕಿನ ರಕ್ತದಾನ ಹಾಗೂ ಎಲ್ಲ ಮಾಡ್ತಾ ಇರ್ತಕ್ಕಂಥ ಸ್ನೇಹಿತರಿಗೂ ಶುಭಾಶಯಗಳು.
ಅಷ್ಟೇ.
ಮೇಡಮ್, ನಮ್ದು ಬಳ್ಳಾರಿ ಜಿಲ್ಲೆ ಸುರಗುಂಪ ತಾಲೂಕು ಅಂದ್ರ ವರ್ಷಕ್ಕೆ ಸಾವಿರಾರು ಹಬ್ಬ ಆಗುತ್ತೆ. ಅದು ಆಗದ್ ನಮ್ದು ಕಿಚ್ಚ ಸುದೀಪ್ ಒಂದೇ ಹಬ್ಬ.
ಯಾವ
ಯಾವ ಹಬ್ಬ? ಅವ್ರಂದ್ರೆ ನಮಗೆ ತುಂಬಾ ಇಷ್ಟ. ನಾವು ಚಿಕ್ಕ ವಯಸ್ಸಿಂದ ಅವರು, ನಾವೆಲ್ಲ ಫುಲ್ ಫ್ಯಾನ್ಸ್ ಅವರೆಲ್ಲ ಚಿಕ್ಕ ವಯಸ್ಸಿಂದ.
ಬಿಗ್ ಬಾಸ್
ನಮ್ದೆಲ್ಲ ಬಳ್ಳಾರಿಯಿಂದ ಬಂದಿದ್ದು.
ಸರ್, ಇರಿ ಇರಿ, ಅದೇ ಮಾತು ಸರ್. ಬಿಗ್ ಬಾಸ್ಗೆ
ಬಿಗ್ ಬಾಸ್ ಒಬ್ಬರೇ ಕಿಚ್ಚ, ಅವರೇ ಮಾಡ್ಬೇಕು ಕಿಚ್ಚ, ಇಲ್ಲಾಂದ್ರೆ ಬಿಗ್ ಬಾಸ್
ಮೇಡಮ್, ಬಿಗ್ ಬಾಸ್ ಇಲ್ಲ,
ಮ್ಯಾಕ್ಸ್ ಪಿಕ್ಚರ್ ರಿಲೀಸ್ ಆಯ್ತು, ನಿಮ್ಗೆ ಏನ್ ಅನಿಸ್ತು?
ಮೇಡಮ್, ಬಾಸು ಯಾವಾಗಲೂ ಬಾಸೆ, ಬೆಂಕಿ ಅವರು. ಬಿಗ್ ಬಾಸ್ ಬಿಗ್ ಬಾಸ್ ಒಬ್ರೇ, ಬಟ್ ಅವ್ರ ಬಿಟ್ಟರೆ ಯಾರು ಇಲ್ಲ ಮೇಡಮ್. ಕಿಚ್ಚ ಒಬ್ರೇ ಬಾಸು, ಬಿಗ್ ಬಾಸ್ ಅವ್ರು ಇಲ್ಲಾಂದ್ರೆ ನಾವು ಟಿವಿ ನೋಡಲ್ಲ ಮೇಡಮ್, ಬಿಗ್ ಬಾಸ್ ನೋಡಲ್ಲ. ಜೈ ಕಿಚ್ಚ ಬಾಸ್.
ನಾನ್ ಬಾಸು ನಾನ್ ಬಾಸು ಅಂತ ತುಂಬಾ ಜನ ಇರ್ಬೋದು, ಆದ್ರೆ ಬಾಸ್ಗಳಿಗೆಲ್ಲ ಬಾಸು ಬಾಸು, ಬಾಸ್ಗಳಿಗೆಲ್ಲ ಬಾಸು ನಮ್ Bigg Boss Kichcha boss. Bigg Boss madam ಅವರೇ ನಡ್ಸ್ಕೊಡ್ತಾರೆ. ಅವ್ರು ನಡ್ಸ್ಕೊಡ್ಲಿಲ್ಲ ಅಂದ್ರೆ TRP ನಡೆಯಲ್ಲ.
ಬಿಗ್ ಬಾಸ್ಗೆ ಬಿಗ್ ಬಾಸ್ ಆಂಕರ್ ಬೇಡ ಅಂತ ಇದಾರೆ ಇಲ್ಲಿ.
ಅವ್ರು ನಡ್ಸಿದ್ರೆ ಆಂಕರ್ ಸುದೀಪ್ ಒಬ್ರೇ, ಅದಕ್ಕೆ ಇನ್ಯಾರು ಅವ್ರ ತರ ಮಾಡೋಕ್ಕಾಗಲ್ಲ. ಅವ್ರ ಆಟಿಟ್ಯೂಡ್, ಅವ್ರ ಸ್ವ್ಯಾಗು, ಅವ್ರು ಮಾತಾಡೋ ಶೈಲಿ, ಸ್ಟೈಲ್, ಕಂಟೆಸ್ಟೆಂಟ್ ಜೊತೆ ಅವ್ರು ಮಾತಾಡೋ ರೀತಿ ಇನ್ ಯಾರ ಕೈಲೂ ಮಾಡೋಕ್ಕಾಗಲ್ಲ ಮೇಡಮ್. ಬಿಗ್ ಬಾಸ್ ನ ಕಿಚ್ಚ ಸುದೀಪ್ ಅವ್ರು ನಡೆಸಿದ್ರೆ ನಂಬರ್ 1 ಆಗೋದು. ಜೈ ಕಿಚ್ಚ ಬಾಸ್! ಜೈ ಕಿಚ್ಚ ಬಾಸ್! ಸಖತ್ ಮಾಸ್ ಆಗೈತೆ. ಲಿರಿಕ್ಸ್ ಮಾತ್ರ ಸಖತ್ತಾಗಿ ಬರ್ದವ್ರೆ ಅಣ್ಣ ಭಂಡಾರಿ ಸರ್.
ಹೊಡೆಯೋಣ ಈಗ ಸಾಂಗಿಲ್ಲ, ಬೇಗ ಹೊಡಿ.
ಅಣ್ಣವರು ನಮ್ಮ ಊರಿಗೆ ಬಂದಿದ್ರೆ, ನಾವು ಬೆಳಗಾವದಿಂದ ಬಂದಿದ್ದು ಗೋಕಾಕ್ ಅಂತ. ಅಣ್ಣವ್ರಿಗೆ ನಾವು ಭೇಟಿ ಆಗಕ್ಕೆ ಆಗಲಿಲ್ಲ. ಅದ್ರ ಸಂಬಂಧ ನಾ ಅಣ್ಣನ ಅಭಿಮಾನಿ. ಅಣ್ಣ ಯಾವುದು ಪರಿಸ್ಥಿತಿ ಒಳಗಿದ್ರು ನಾ ಇಲ್ಲೇ ಬರ್ತೀನಿ. ಅವ್ರ ಮನೆಗೆ ಹೋಗಿದ್ದೆ, ಅವ್ರು ನನಗೆ ಮೀಟ್ ಆಗಲಿಲ್ಲ. ಅದಕ್ಕೆ ಪ್ರತಿ ಸಲ ನಾ ಬರ್ತಡೇಗೆ ಅವ್ರಿಗೆ ಮೀಟ್ ಆಗ್ತಿದ್ದೀನಿ. ಅಣ್ಣಗೆ ನಾನು ಏನು ಕೇಳ್ಕೊತೀನಿ ಅಂದರೆ, ಒಂದು ಸಲ ಆದರೂ ನಾ ಮನೆಗೆ ಬಂದರೆ ಅಣ್ಣ ನನಗೆ ಭೇಟಿ ಆಗಬೇಕು. ಯಾಕಂದರೆ ನಾವು ಗೋಕಾಕ್ದಿಂದ ಬರೋದು, ಬೆಳಗಾವದಿಂದ, ಬೆಳಗಾವಿ ಗೋಕಾಕ್ ತಾಲೂಕು. ಅಣ್ಣ ನನಗೆ ಭೇಟಿ ಆಗಲೇಬೇಕು. ಅವ್ರಿಗೆ ಕೂಡ ನಾನು ಸ್ವಲ್ಪ ಮಾತಾಡಬೇಕು.
ಸರಿ, ಹಾ ಹೇಳೋಣ.
ಯಾದಗಿರಿ ಜಿಲ್ಲೆಯಿಂದ ಮುಂಡ್ರಿ ಗ್ರಾಮದವರು.
ಹಾ.
ಕಿಚ್ಚ ಸುದೀಪ್ ಅಣ್ಣನವರಿಗೆ 51ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
51.
51ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಕನ್ನಡ ಇಂಡಸ್ಟ್ರಿ ಕಾ ಬಾಪ್ ಕಿಚ್ಚ ಸುದೀಪ್ ಸರ್.
ಡೈಲಾಗ್ ಕೊಡಿದ್ಯಾ? ಡೈಲಾಗ್ ಕೊಡಲ್ವಾ? ಉತ್ತರ ಕರ್ನಾಟಕ ಡೈಲಾಗ್. ಹಾ, ಹೇಳೋಣ.
ನಾವು ಲಾಸ್ಟ್ ಇಯರ್ ಸರ್ ಬಾಸ್ ನೋಡಬೇಕು ಅಂತ ಬಂದಿದ್ದು, ಸಾಯಂಕಾಲ ಬರೋ ನಾವು ಕಾಲೇಜ್ ಮುಗಿಸ್ಕೊ ಬರೋಷ್ಟರಲ್ಲಿ ಲಾಸ್ಟ್ ಟೈಮ್ ನೋಡೋಕ್ಕಾಗಲಿಲ್ಲ, ಅದಕ್ಕೆ ಇವತ್ತು ಕಾಲೇಜ್ ಹೋಗಿಲ್ಲ, ಹಂಗೆ ಬಂದಿದ್ದು.
ಜೋರಾಗಿ.
ಇವತ್ತು ಸರ್ ನೋಡಿ ತುಂಬಾ ಖುಷಿ ಆಯಿತು. ಒಂದ್ ಸೆಕೆಂಡ್ ನಮ್ಮ ಬಾಸ್ಗೆ ಹುಟ್ಟುಹಬ್ಬದ ಶುಭಾಶಯ ಹೇಳ್ತೀನಿ. Happy birthday Kichcha ಬಾಸ್ಗೆ.
Dialogue ಕೊಡು.
ಹೆಚ್ಚು ಪ್ರೀತಿ ಅಮ್ಮನ ಮೇಲೆ, ಹುಚ್ಚು ಪ್ರೀತಿ ಕಿಚ್ಚನ ಮೇಲೆ.
ಇನ್ನೊಂದು ಡೈಲಾಗ್ ಮ್ಯಾಕ್ಸ್.
ಖುಷಿಯಾಗಿದ್ದಾಗ ಮಾತ್ರ ಎಂತಿಂತವ್ರನ್ನ ಸೃಷ್ಟಿ ಮಾಡ್ತಾನೆ, ಆದ್ರೆ ದೇವರು ಕೋಪ ಬಂದಾಗ ಮಾತ್ರ ನಮ್ಮಂತವ್ರನ್ನ ಸೃಷ್ಟಿ ಮಾಡ್ತಾನೆ. ಕಿಚ್ಚ ಸುದೀಪ ಸಾಮ್ರಾಜ್ಯ ಕಣ. ನಾನು ಬಿಜಾಪುರ ಡಿಸ್ಟ್ರಿಕ್ಟ್ ಇಂದ ಬಂದೇನೆ. ಎಲ್ಲ ನನ್ನ ಬಿಜಾಪುರ ಡಿಸ್ಟ್ರಿಕ್ಟ್ ಇಂದ ಕಿಚ್ಚ ಸುದೀಪ ಅಭಿಮಾನಿಗಳಿಂದ ತುಂಬ ಹೃದಯದ ಧನ್ಯವಾದಗಳು.
ಜನನಿ ಜನ್ಮಭೂಮಿ, ನಾನು ಕಿಚ್ಚನ ಪ್ರೇಮಿ.